Kannada Bigg Boss show ಸ್ಥಗಿತ ಆಗೇ ಬಿಡುತ್ತಾ ಅಂತ ರೂಲ್ಸ್ ಬ್ರೇಕ್ ಮಾಡಿದ್ದೇ ಆಯೋಜಕರಿಗೆ ಸದ್ಯ ಮುಳುವಾಗಿದೆಯಾ ಅನ್ನೋದು ಪ್ರಶ್ನೆ. ಶೋ ಆಯೋಜಕರಿಗೆ ನಿಯಮಗಳು ಗೊತ್ತೇ ಇರ್ಲಿಲ್ವಾ ಅನ್ನೋದು ಪ್ರಶ್ನೆ. ಗೊತ್ತಿರಲ್ಲ ಏನು, ಗೊತ್ತಿರುತ್ತೆ. ಆಯೋಜಕರಿಗೆ ಕಾನೂನಿನ ಬಗ್ಗೆ ಗೌರವ ಇಲ್ವಾ ಅನ್ನೋದು ಈಶ್ವರ್ ಖಂಡ್ರೆ ಅವರು ಅದನ್ನ ಪ್ರಶ್ನೆ ಮಾಡಿದ್ರು ನಿನ್ನೆ. ಗೊತ್ತಿದ್ದು ಕೂಡ ತಪ್ಪು ಮಾಡಿದ್ದಾರೆ ಆಯೋಜಕರು, ಹಾಗಾಗಿ ಜಿಲ್ಲಾಡಳಿತ ಈ ಕ್ರಮ ಕೈಗೊಂಡಿದೆ ಅಂತ. ಮನೋರಂಜನೆ ಹೆಸರಲ್ಲಿ ಪರಿಸರ ಹಾಳು ಮಾಡಿದ್ರೆ ಸುಮ್ಮನಿರ್ತಾರಾ? ಇದು ಪ್ರಶ್ನೆ. ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಸಂಚಕಾರ ತಂದಿದ್ದ ರಿಯಾಲಿಟಿ ಶೋ. ಬಿಗ್ ಬಾಸ್ ಆಯೋಜಕರ ಮೇಲಿರುವ ಗಂಭೀರ ಆರೋಪಗಳಾದ್ರೂ ಏನು? ಯಾವ ರೀತಿ ನಿಯಮಗಳನ್ನ ಗಾಳಿಗೆ ತೂರಿ ವರ್ತನೆಯಾಗಿದೆ? ಯಾವ್ಯಾವ ನಿಯಮಗಳನ್ನ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಉಲ್ಲಂಘನೆ ಮಾಡಲಾಗಿದೆ? ಗ್ಯಾರಂಟಿ ನ್ಯೂಸ್ನಲ್ಲಿ ನಿಯಮ ಉಲ್ಲಂಘನೆಯ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೆಲವರು ಹೇಳ್ಬೋದಪ್ಪ, ಹೆಚ್ಚಿನ ನೀರನ್ನ ಬಳಕೆ ಮಾಡ್ಕೊಳ್ತಾ ಇದ್ರು, ಅದನ್ನ ಶುದ್ಧೀಕರಣ ಮಾಡಿ ರೀಯೂಸ್ ಮಾಡಬೇಕಾಗಿತ್ತು, ಎಸ್ ಟಿ ಪಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ, ಆ ಕಾರಣಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತ. ಜಸ್ಟ್ ಅಷ್ಟೇ ಅಲ್ಲ, ಬೇರೆ ನಿಯಮಗಳನ್ನ ಕೂಡ ಇಲ್ಲಿ ಗಾಳಿಗೆ ತೂರಿ ವರ್ತನೆ ಮಾಡಿದ್ರು ಆಯೋಜಕರು ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಹಾಗಾದ್ರೆ ಯಾವೆಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ವರ್ತನೆ ಮಾಡಿತ್ತು ಆಯೋಜಕರ ತಂಡ, ಇದು ಕೂಡ ಪ್ರಶ್ನೆ ಆಗ್ತಾ ಇದೆ.
ಓಕೆ, ನೋಡಿ, ಈಗ ಈ ಬಿಡದಿಯಲ್ಲಿರುವಂತಹ ಕೈಗಾರಿಕಾ ಪ್ರದೇಶದಲ್ಲಿರುವ ಜಾಲಿವುಡ್ ಅನ್ನೋ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಬಿಗ್ ಬಾಸ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಇಲ್ಲಿ ನಡೀತೆ ಅನ್ನೋದೇ ಯಾರಿಗೂ ಗೊತ್ತಾಗಬಾರ್ದು ಅಂತ ಬಹಳ ಗೌಪ್ಯವಾಗಿ, ಬಹಳ ಸೀಕ್ರೆಟ್ ಆಗಿ ಸೆಕ್ಯೂರಿಟಿ ಮೆಷರ್ಸ್ ಎಲ್ಲ ತಗೊಂಡು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ರು. ಈಗ ಎಲ್ಲರೂ ಹೋಗ್ತಾ ಇದ್ದಾರೆ, ಮಾಧ್ಯಮದವರಿಂದ ಹಿಡಿದು ಎಲ್ಲಾ ಅಧಿಕಾರಿಗಳು, ಪೊಲೀಸರಿಂದ ಹಿಡಿದು ಎಲ್ಲರೂ ಕೂಡ ಇಲ್ಲಿಗೆ ಹೋಗ್ತಾ ಇದ್ದಾರೆ. ಇಡೀ ಕಂಟೆಸ್ಟೆಂಟ್ ಹೊರಗಡೆ ಬಂದಾಯ್ತು. ಒಂದು ಈಗಲ್ಟನ್ ಅನ್ನೋ ಒಂದು ರೆಸಾರ್ಟ್ನಲ್ಲಿ ಎಲ್ಲರನ್ನೂ ಕೂಡ ಸೇಫ್ ಆಗಿ ಇರಿಸಿದ್ದಾರೆ. ಆದ್ರೆ ಈಗಿರೋ ಜನರಿಗಿರುವಂತಹ ಪ್ರಶ್ನೆ, ಇವತ್ತು ಬಿಗ್ ಬಾಸ್ ಬರುತ್ತಾ ಅಂತ. ಎಸ್, ಇವತ್ತು ಬಿಗ್ ಬಾಸ್ ಬರುತ್ತೆ. ಆಲ್ರೆಡಿ ಶೋಸ್ ಕೂಡ ಅವ್ರ ಹತ್ರ ಇದೆ, ಆ ಒಂದು ಟೆಲಿಕಾಸ್ಟ್ ಆಗುತ್ತೆ. ಬಟ್ ಆದ್ರೆ ನಾಳೆಯಿಂದ ಕತೆ ಏನು ಅನ್ನುವಂತಹ ಪ್ರಶ್ನೆ. ಇವತ್ತು ಕೋರ್ಟ್ನಲ್ಲಿ ಏನ್ ಡಿಸೈಡ್ ಆಗುತ್ತೆ? ನಾವು ತಡೆ ತಗೊಂಡು ಬಂದ್ಬಿಡ್ತೀವಿ, ನಾವು ಕೋರ್ಟ್ನಲ್ಲಿ ಇವತ್ತು ಇದಕ್ಕೆ ಬೇಕಾದಂತಹ ಒಂದು ಎಲ್ಲ ಮೆಷರ್ಸ್ ತಗೊಳ್ತಾ ಇದೀವಿ ಅಂತ ಜಾಲಿವುಡ್ ಆಡಳಿತ ಮಂಡಳಿಯವರಂತೂ ಕಾಯ್ತಾ ಇದ್ದಾರೆ. ಬಿಗ್ ಬಾಸ್ ಟೀಮ್ ಕೂಡ ಇದರಲ್ಲಿ ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ಬೋದು. ಏನ್ ಹೇಳ್ತೀರಿ? ಇವತ್ತು ಏನಾದ್ರು ತಡೆ ತಂದು ಆಯ್ತು ನಿಮ್ಮ ಪಾಡಿಗೆ ಸದ್ಯಕ್ಕೆ ಶೋ ನಡೆಸಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಏನಾದ್ರು ಬರುವಂತಹ ಸಾಧ್ಯತೆ ಏನ್ ಹೇಳ್ತೀರಿ?
ಇಲ್ಲ, ಆ ಸಾಧ್ಯತೆಗಳಂತೂ ತೊಂಬತ್ತು ಪರ್ಸೆಂಟ್ ಇಲ್ಲ.
ಹ್ಮ್
ಯಾಕೆಂದರೆ ಇದೇನು ತುರ್ತು ಇದೇನಲ್ಲ ಇದು.
ಹ್ಮ್
ಅಲ್ಲ, ಕೋರ್ಟ್ದು ಹಿಂಗೆ ಬರುತ್ತೆ ಅಂತ ನಾವು ಅಂದಾಜ್ ಮಾಡಕ್ಕಾಗಲ್ಲ,
ಒಂದು ಅಲ್ಲ, ಒಂದು ಒಂದು ರಿಯಾಲಿಟಿ ಶೋ ಒಂದು ರಿಯಾಲಿಟಿ ಶೋ ಒಂದು ವಾರ ಮುಂದೆ ಮುಂದಕ್ಕೆ ಹೋದ್ರೆ ಅಲ್ಲಿ ಇಲ್ಲಿ ಯಾರೂ ಜೀವ ಹೋಗೋದಿಲ್ಲ. ಇಲ್ಲಿ ತುರ್ತು ಪರಿಸ್ಥಿತಿ ಏನು ಅಲ್ಲ ಇದು.
ಹ್ಮ್ ಒಂದ್ ನಿಮಿಷ ನೀಲೇಶ್ ಗೌಡ್ರಿಗೆ ನಾನು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಒಂದು ರಿಯಾಲಿಟಿ ಶೋ ಮುಂದಕ್ಕೆ ಹೋಗ್ಬಿಟ್ರೆ ಯಾರಿಗೂ ಏನಾಗಲ್ಲ ಅಂತ ನೀವು ಹೇಳಬಹುದು. ನಾನು ಒಂದೇ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಬಿಗ್ ಬಾಸ್ ಅನ್ನ ಅಥವಾ ಬಿಗ್ ಬಾಸ್ನಲ್ಲಿ ಕೆಲಸ ಮಾಡ್ತಾ ಇರೋರು ನಮಗೆ ಬಹಳ ಹತ್ತಿರದ ಸಂಪರ್ಕ ಇರೋದ್ರಿಂದ, ಮಾಧ್ಯಮಕ್ಕೆ ಗೊತ್ತಿರೋದ್ರಿಂದ ಅದನ್ನ ನಂಬಿಕೊಂಡು ನೂರಾರು ಕುಟುಂಬಗಳು ಜೀವನ ಮಾಡ್ತಾ ಇದೆ.
ಬದುಕ್ತಾ ಇದೆ.
ಆಯ್ತಾ? ಸತತ ಒಂದು ಮೂರು ತಿಂಗಳು ಇದೇ ಒಂದು ಕೆಲಸಕ್ಕೋಸ್ಕರ ಇಡೀ ವರ್ಷ ವೇಸ್ಟ್ ಮಾಡಿ ಕಾಯ್ತಾ ಇರ್ತಾರೆ. ಸಾವಿರಾರು ಜನ ಇದನ್ನ ನಂಬಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸಕ್ಕೆ ಮಣ್ಣು ಬೀಳುವಂತಹ ಸಾಧ್ಯತೆ ಕೂಡ ಇದೆ. ಅದ್ರ ಜೊತೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಕಂಟೆಸ್ಟೆಂಟ್ಗಳು ಕೂಡ ನಿಮಗೆ ಕಾಣಿಸೋದು ಹತ್ತ ಹದಿನೇಳು ಜನ ಕಂಟೆಸ್ಟೆಂಟ್ ಅಷ್ಟೇ ಬಿಟ್ರೆ, ನಾನು ಹೇಳೋದು ಇದನ್ನ ಈ ಒಂದು ರಿಯಾಲಿಟಿ ಶೋನ ನಂಬಿಕೊಂಡು ನೂರಾರು ಜನ ಕೆಲಸ ಮಾಡ್ತಾರೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಕ್ಯಾಮ್ರಾದವರಾಗಿರ್ಬೋದು, ಸೌಂಡ್ ಅವರಾಗಿರ್ಬೋದು, ಪ್ರೋಗ್ರಾಮ್ ಅವರಾಗಿರ್ಬೋದು. ಸೊ ಪ್ರತಿಯೊಬ್ಬರೂ ಕೂಡ ಮೂರ್ ಮೂರ್ ನಾಲ್ಕ್ ನಾಲ್ಕು ಶಿಫ್ಟ್ ಅಲ್ಲಿ, ಅಂದ್ರೆ ನಾನು ಸಾವಿರಾರು ಜನ ಅಂತ ಯಾಕೆ ಹೇಳ್ತಾ ಇದ್ದೀನಿ, ನಾಲ್ಕು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾರೆ ಇಲ್ಲಿ ಪ್ರತಿ ದಿನ, ಒಂದೊಂದು ದಿನಕ್ಕೆ ನಾಲ್ಕು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾರೆ ಜನ. ಅದು ಸತತ ಮೂರರಿಂದ ನಾಲ್ಕು ತಿಂಗಳ ಕೆಲಸ ಇರುತ್ತೆ. ಆ ನಾಲ್ಕು ತಿಂಗಳ ಅವಧಿಯಲ್ಲಿ ನೂರಾರು ಕುಟುಂಬಗಳು ಇದರ ಆಶ್ರಯದಲ್ಲೇ ಬದುಕುವಂತಹ ಒಂದು ಸನ್ನಿವೇಶ ಕೂಡ ಇದೆ. ಸೊ ಇದನ್ನ ಕೂಡ ನಾವು ಪರಿಗಣಿಸ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ. ನೀಲೇಶ್ ಗೌಡ್ರೆ, ಇದನ್ನ ನಾವು ಕಂಪ್ಲೀಟ್ ಆಗಿ ಸಾರಾಸಗಟಾಗಿ ತಳ್ಳಿ ಹಾಕಕ್ಕಾಗಲ್ಲ.
ಇಲ್ಲ ಇಲ್ಲ, ಯಾಕೆ ಈಗ ನೂರಾರು ಜನಕ್ಕೆ ಕೆಲಸ ಹೋಗುತ್ತೆ, ನೂರಾರು ಜನ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಕಾನೂನು ನಮ್ಮ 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 ಈ ನೆಲದ ಕಾನೂನನ್ನು ಉಲ್ಲಂಘನೆ ಮಾಡಲಿಕ್ಕೆ ಆಗೋದಿಲ್ಲ
ಹ್ಮ್ ಹ್ಮ್ ಹ್ಮ್
ಹ್ಮ್
ಒಂದು. ಎರಡನೇದು ಏನು ಗೊತ್ತಾ, ಅಲ್ಲಿ ಕಾನೂನನ್ನು ಇವರೆಲ್ಲವನ್ನು ಕರೆಕ್ಟಾಗಿ ಮಾಡಿದ್ದಾರೆ, ಕಾನೂನು ರೀತಿ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಇವು ನೂರು ನೂರಾರು ಜನಕ್ಕೆ ನೂರಾರು ಜನಕ್ಕೆ ಕೆಲಸ ಏನು ಏನಕ್ಕೆ ಯಾಕೆ ಹೋಗೋದು? ಇದು ರಿಯಾಲಿಟಿ ಶೋ ನಡೆಸುವಂಥ ಸಾಮಾನ್ಯ ಸಾಮಾನ್ಯ ಜ್ಞಾನ ಇರಬೇಕು ಅವ್ರಿಗೆ.
ಹ್ಮ್ ಹ್ಮ್
ಇವತ್ತು ನಾವು ನಮ್ಮ ನಮ್ಮನ್ನು ನಂಬ್ಕೊಂಡು ಒಂದು ನೂರಾರು ಕುಟುಂಬಗಳಿದೆ. ಈಗ ಒಂದು ಮುನ್ನೂರು ನಾನ್ನೂರು ಜನ ಒಂದು ರಿಯಾಲಿಟಿ ಶೋ ಕೆಲಸ ಮಾಡ್ತಾರೆ. ಇವ್ರಿಗೆ ಮಧ್ಯ ಮಧ್ಯಂತರದಲ್ಲಿ ಇವ್ರನ್ನ ಕುಟುಂಬ ಬೀದಿಗೆ ಬರಬಾರ್ದು ಅಂದರೆ ಇವೆಲ್ಲವನ್ನು ಪರೀಕ್ಷೆ ಮಾಡಿ ಜಾಲಿವುಡ್ಡಲ್ಲಿ ಏನೇನಿದೆ, ಯಾಕೆ ಜಾಲಿವುಡ್ ಒಂದೇ ಬೇಕಾ ಇವ್ರಿಗೆ? ಬೇರೆ ಯಾವುದು ಇಲ್ಲಿ ಬೆಂಗಳೂರಿನಲ್ಲಿ ಮತ್ತು ಈ ರಾಜ್ಯದಲ್ಲಿ ಯಾವ ಬೇರೆ ಸ್ಟುಡಿಯೋಗಳೇ ಇಲ್ವಾ?
ಹ್ಮ್ ಹ್ಮ್
ಹಾಂ, ಯಾವುದು ಯಾವುದು ಲೈಸೆನ್ಸ್ಗಳು ಕರೆಕ್ಟಾಗಿದೆ, ಪೊಲ್ಯೂಷನ್ ಬೋರ್ಡಿಂದ ಯಾವುದು ಎನ್ ಒ ಸಿ ಆಗಿದೆ, ಈ ಯಾವುದು ಲೀಗಲ್ ಆಗಿದೆ, ಆ ಲೀಗಲ್ ಆಗಿರುವಂಥ ಸ್ಟುಡಿಯೋದಲ್ಲಿ ಮಾಡುವಾಯ್ತಲ್ಲ ಇವರು, ಇಲ್ಲಿ ಹಾಕುವಂಥ ಬಂಡವಾಳನ ಅಲ್ಲೇ ಹಾಕ್ಬೋಯ್ತಲ್ಲ, ಅಲ್ಲೇ ಹಾಕಿ ಮಾಡ್ಬೋಯ್ತಲ್ಲ.
ಹ್ಮ್
ಹಾಗಾಗಿ ಏನೋ ಈಗ ಕೆಲಸ ಮಾಡಿ ಒಳಗಡೆ ಹೋಗಿದ್ದಾರೆ, ಈಗ ಒಳಗಡೆ ಹೋಗ ಅಲ್ಲಿ ಕೆಲಸ ಮಾಡ್ದಂದ್ರೆ ಇಬ್ರಿಗೆ ಇಬ್ರಿಗೆ ಏನಾರು ಹೆಚ್ಚು ಕಮ್ಮಿ ಆಯಿತು, ಜೀವಕ್ಕೆ ತೊಂದರೆ ಬಂತು, ಅವಾಗ ಏನು ಮಾಡ್ತೀರ ಅವಾಗ?
ಹ್ಮ್
ಅಲ್ಲ, ಓವರ್ ಆಲ್ ಇದು ಯಾರ್ದೋ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಅನ್ನೋ ರೀತಿಯಲ್ಲೇ ಇದೆ.
ಈ ಬರೀ ಮುನ್ನೂರು ಜನ ಮುನ್ನೂ ಮುನ್ನೂರು ಮುನ್ನೂರು ಜನಕ್ಕೆ ಕೆಲಸ ಹೋಗುತ್ತೆ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಜೀವ ಕಳ್ಕೊಂತ ಹೇಳ್ತೀರಾ ನೀವು?
ಅಲ್ಲ, ಜೀವ ಕಳ್ಕೊಳ್ಳಿ ಅಂತ ಯಾರು
ತಪ್ಪಲ್ಲ ಅದು.
ಅಲ್ಲಲ್ಲ, ಈಗ
ಹೇಳಲ್ಲ ಸರ್. ನಾವು ಆರಂಭದಿಂದ ಹೇಳ್ತಾರ
ಹಾಂ,
ಅದೇ ಹೇಳೋದು, ಇದನ್ನ ಬಗೆಹರಿಸ್ಕೊಳ್ಳುವ ಬಗೆಹರಿಸಿಕೊಳ್ಳಬಹುದಾದ ಸಮಸ್ಯೆ ಇದು.
ನಿಯಮಗಳು ಎಲ್ಲರೂ ಒಂದೇ ಫಾಲೋ ಮಾಡಬೇಕು ಅಂತ.
ಇದೇನೋ ಇಲ್ಲಿ ಏನೋ ಆ ಬಾಂಬ್ ಬಿಟ್ಟಿದ್ದಾರೆ ಅಥವಾ ಇನ್ನೇನೋ ಆಗೋಗ್ಬಿಡ್ತಾ ಇದೆ, ಇಲ್ಲಿ ಹೊರಗೆ ಯಾರು ಹೋಗಿದ ತಕ್ಷಣ ಸತ್ತೋಗ್ಬಿಡ್ತಾರೆ ಅನ್ನುವಂಥ ಸಿಚುವೇಶನ್ ಇಲ್ಲ, ಆಯ್ತಾ? ನೀವು ಹೇಳಿರುವಂತಹ ಒಂದು ಎಲೆಕ್ಟ್ರಿಸಿಟಿ ವಿಚಾರ ಆಗಿರ್ಬೋದು ಅಥವಾ ನೀರಿನ ವಿಚಾರ ಆಗಿರ್ಬೋದು, ಎಸ್ ಟಿ ಪಿ ವಿಚಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಬಗೆಹರಿಸಿಕೊಳ್ಳಬಹುದಾದಂತಹ ಸಮಸ್ಯೆಗಳು, ಆಯ್ತಾ?
ಬೆಂಗಳೂರಲ್ಲಿ ಒಂದು ರೌಂಡ್ ಹಾಕಿದ್ರೆ ಒಂದು ಹತ್ತು ಹದಿನೈದು ಬಿಲ್ಡಿಂಗ್ ಇಲ್ಲೇ ಸಿಗುತ್ತಪ್ಪ ಸರೌಂಡಿಂಗಲ್ಲಿ ಈ
ಹಾ, ಬಗೆಹರಿಸಿಕೊಳ್ಳಬಹುದಾದಂತಹ ಸಮಸ್ಯೆಗಳು.
ಇವತ್ತು ಬಿಗ್
ರೀತಿ ಸಮಸ್ಯೆಗಳು.
ಈ ಸಮಸ್ಯೆನ ಬಗೆಹರಿಸ್ಕೊಂಡು ಮುನ್ನಡಿತೀವಿ ಅಂದ್ರೆ ಯಾಕಾಗಲ್ಲ?
ಬಾಸ್ನವ್ರಿಗೆ,
ಹಾಂ
ಎರಡು ಎರಡು ವರ್ಷ ಬೇಕಾಯ್ತು.
ಇವತ್ತು ಆ ಸಂಸ್ಥೆಗೆ ಬಿಗ್ ಬಾಸ್ನವ್ರಿಗೆ,
ಹಾ
ಹಾಂ
ಆ ಸಂಸ್ಥೆಯವ್ರಿಗೆ ಒಳಗಡೆ ಎಂಪ್ಲಾಯೀಸ್ಗಳು ಮೂಲ ಮೂಲೆ ಮೂಲ ಮೂಲೆ
ಹ್ಮ್
ಹೌದು.
ಎಲ್ಲ ಕಡೆಯಿಂದ ಹುಡುಕ ಬಂದು ಕೂಡಾಕಿ ಕೆಲಸ ಮಾಡಿಸುವಂಥದ್ದು ನಿಟ್ಟಲ್ಲಿ ಕೆಲಸ ಮಾಡ್ತಾವ್ರೆ.
ಹೌದು. ಹ್ಮ್
ಬಿಗ್ ಬಾಸ್ ಇದು ಹನ್ನೆರಡನೇ ಬಾರಿ ಮಾಡ್ತಾ ಇರೋದು.
ಹ್ಮ್
ಮೂಲ ಮೂಲೆಯಿಂದ ಸ್ಪರ್ಧೆಗಳನ್ನ ತಂದು ಕೆಲಸ ಮಾಡಿಸ್ತಾವ್ರೆ.
ಹ್ಮ್
ಅಂದರೆ ಒಂದು ಮೂವಿ, ಇದು ಒಂದು ಕಾರ್ಯಕ್ರಮ ಮಾಡಿಸ ಮಾಡ್ತಾ ಇದ್ದಾರೆ.
ಶೋ ಮಾಡ್ತಾರೆ. ಹ್ಮ್ ಹ್ಮ್
ಆದರೆ ಇಷ್ಟೆಲ್ಲ ಮಾಡೋ ಬಿಗ್ ಬಾಸ್ ಅವ್ರಿಗೆ ಒಂದು ಫೈಲಲ್ಲಿರೋ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋಕ್ಕಾಗಲ್ವಾ?
ಹ್ಮ್ ಹ್ಮ್
ಇದು ಲೀಗಲ್ ಆಗಿದೆಯಾ, ಇದು ಒಳ್ಳೇದಾ ಕೆಟ್ಟದಂತ ಒಂದಷ್ಟು ಅವ್ರಿಗೆ ಜ್ಞಾನ ಇಲ್ವಾ?
ಹ್ಮ್
ಏನು ಇವತ್ತು ಸ್ಪರ್ಧಿಗಳು ಏನೋ ಅಲ್ಲೋ ಪಾಪ ಅವರೇನೋ ಇದ್ರು ಒಂದು ಕಡೆ ಎಲ್ಲ ಸೇಫಾಗಿದ್ದಾರೆ, ಯಾರು ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ.
ಹ್ಮ್
ಇವತ್ತೊಂದು ವಾರ ನಿಂತ್ರೂ ನೆಕ್ಸ್ಟ್ ವಾರ ಮಾಡ್ತಾರೆ.
ಹ್ಮ್
ಆದರೆ ಅಲ್ಲೇನಾದ್ರು ಸಮಸ್ಯೆ ಆಗಿದ್ರೆ ಯಾರು ಹೊಣೆ ಇದಕ್ಕೆ?
ಹ್ಮ್.